ಬರ್ತಾ ಇದೆ. ಸೊ ಏನೆಲ್ಲ ನಿರ್ಬಂಧಗಳನ್ನು ಏರ್ತಾ ಇದ್ದೀರಿ, ಎಲ್ಲೆಲ್ಲಿ ಮತ್ತು ಯಾವ ರೀತಿ ಬಂದೋಬಸ್ತ್ ಮಾಡ್ತಿದ್ದೀರಿ, ಜನರಿಗೆ ಪ್ರವಾಸಿಗೆ ಯಾವ ಯಾವ ರೀತಿ ಸಜೆಷನ್ ಕೊಡ್ತೀರಿ ಸರ್?
ಈಗ 2024ರ ಹೊಸ ವರ್ಷದ ಆಚರಣೆ ಸಲುವಾಗಿ ಈಗಾಗಲೇ ಸುಮಾರು ಕಡೆ ಅಂದರೆ ಶ್ರೀರಂಗಪಟ್ಟಣ ಮತ್ತು ಮಳವಳ್ಳಿ ತಾಲೂಕಿನ ವಿವಿಧ ಭಾಗಗಳಲ್ಲಿ ಈಗಾಗಲೇ ನಿರ್ಬಂಧಾಜ್ಞೆಗಳನ್ನ ಹೊರಡಿಸಿದ್ದೀವಿ. ಪರ್ಟಿಕ್ಯುಲರ್ಲಿ ನಮ್ಮ ಶ್ರೀರಂಗಪಟ್ಟಣ ಟೌನ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಕರಿಘಟ್ಟ ಮತ್ತು ಸುತ್ತಮುತ್ತಲಿನ ಅರಣ್ಯ ಪ್ರದೇಶ ಆಗಿರ್ಬೋದು, ಕಾರೇಕುರ ಗ್ರಾಮದ ನದಿ ತೀರ ಮತ್ತು ಗಂಜಾಂ ಗೋಸಾಯಿ ಘಾಟ್ ಸಂಗಮ್, ಇಲ್ಲಿ ಈ ಪ್ರದೇಶಗಳಲ್ಲಿ 31ನೇ ತಾರೀಕು ಅಂದರೆ ನಾಳೆ ಸಂಜೆ 6 ಗಂಟೆಯಿಂದ ಹಿಡಿದು 1ನೇ ತಾರೀಕಿನ ಬೆಳಗ್ಗೆ 6 ಗಂಟೆವರೆಗೆ ನಿರ್ಬಂಧಾಜ್ಞೆ ಇದೆ. ಅಲ್ಲಿ ಯಾರು ಕೂಡ ಹೋಗಿ ಪಾರ್ಟಿ ಮಾಡೋದಾಗಲಿ ಮತ್ತೊಂದಾಗಲಿ ಜನ ಸೇರೋದಾಗಲಿ ಮಾಡೋ ಹಾಗಿರೋದಿಲ್ಲ. ಮತ್ತು ಹಲಗೂರು ಪೊಲೀಸ್ ಠಾಣೆಯ ಮುತ್ತತ್ತಿ ಗ್ರಾಮದ ಪ್ರವಾಸಿ ತಾಣ ಮತ್ತು ಸುತ್ತಮುತ್ತಲಿನ ಏನು ನದಿ ತೀರದ ಪ್ರದೇಶ ಇದೆ, ಅಲ್ಲಿ 31ನೇ ತಾರೀಕು ಸಂಜೆ 6 ಗಂಟೆಯಿಂದ ಹಿಡಿದು 1ನೇ ತಾರೀಕು ಸಂಜೆ 6 ಗಂಟೆವರೆಗೂ ನಿರ್ಬಂಧಾಜ್ಞೆ ಹೊರಡಿಸಲಾಗಿದೆ. ಕೆ.ಆರ್. ಸಾಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾವೇರಿ ನದಿ ತೀರದ ಏನು ಹಿನ್ನೀರು ಪ್ರದೇಶಗಳಿದ್ದಾವೆ, ಬಲಮುರಿ, ಎಡಮುರಿ, ಕೊಳಬಾವಿ ಕಟ್ಟೆ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಬಳಿ ಇಲ್ಲೂ ಕೂಡ 31ನೇ ತಾರೀಕು ಸಂಜೆ 6 ಗಂಟೆಯಿಂದ ಹಿಡಿದು 1ನೇ ತಾರೀಕು ರಾತ್ರಿ 10 ಗಂಟೆವರೆಗೂ ನಾವು ನಿರ್ಬಂಧಾಜ್ಞೆನ ಹೊರಡಿಸಿದ್ದಾರೆ ಏನು ನಮ್ಮ ತಾಲೂಕು ದಂಡಾಧಿಕಾರಿ ಕಚೇರಿಯಿಂದ. ಅರಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಮಹದೇವಪುರ ಗ್ರಾಮದ ರಾಜಪರೇಶ್ವರಿ ನಾಲೆ, ಕಾವೇರಿ ಬೋರದೇವರ ದೇವಸ್ಥಾನ, ಮಂಡ್ಯ ಕೊಪ್ಪಲು, ಗೊಂಡೆ ಹೊಸಳ್ಳಿ ಪಕ್ಷಿಧಾಮ, ಎಣ್ಣೆಹೊಳೆ ಕೊಪ್ಪಲು, ಇಲ್ಲಿ 31ನೇ ತಾರೀಕು ಸಂಜೆ 6 ಗಂಟೆಯಿಂದ 1ನೇ ತಾರೀಕು ಸಂಜೆ 6 ಗಂಟೆವರೆಗೂ ಕೂಡ ಇಷ್ಟೂ ಪ್ರದೇಶಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಿರ್ಬಂಧಾಜ್ಞೆ ಹೊರಡಿಸಲಾಗಿದೆ. ಈಗಾಗಲೇ ಅಲ್ಲಿ ಯಾರು ಹೆಚ್ಚಿನ ಜನಸಂಖ್ಯೆ ಸೇರೋದಾಗಲಿ ಅಥವಾ ನ್ಯೂ ಇಯರ್ಗೆ ಜನಸಂದಣಿಯಿಂದ ಪಾರ್ಟಿ ಮಾಡೋದಾಗಲಿ ಯಾವುದೇ ಅವಕಾಶ ಇರೋದಿಲ್ಲ. ಅದಲ್ಲದೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಗರಿಷ್ಠ ಮಟ್ಟದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನೊಳಗೊಂಡಂತೆ ಆ ದಿನ ಸಂಜೆಯಿಂದ ಹಿಡಿದು ಮರುದಿನ ಬೆಳಗ್ಗೆವರೆಗೂ ಒಂದು ಬಂದೋಬಸ್ತು ನಾವು ಕೈಗೊಂಡಿದ್ದೀವಿ. ಅದರಲ್ಲಿ DR ಪಾರ್ಟಿಗಳಾಗಿರ್ಬೋದು, ಆಫೀಸರ್ಸ್ ನೈಟ್ ರೌಂಡ್ಸಲ್ಲಿ ಕಳಿಸೋದಾಗಿರ್ಬೋದು, ಎಲ್ಲೂ ಕೂಡ ಜನಗಳು ಏನು ಇಲ್ಲಿ <clears throat> ಅಕ್ರಮವಾಗಿ ಅಂದರೆ ಯಾವುದೇ ಕಾನೂನಿನ ಅಡಿಯಲ್ಲಿ ಪರ್ಮಿಷನ್ ತೊಗೊಳ್ಳದೆ ಎಲ್ಲಾದರೂ ಪಾರ್ಟಿ ಮಾಡ್ತಿದ್ದು ಕಂಡು ಬಂದರೆ ಅವ್ರ ವಿರುದ್ಧ ನಾವು ಕಾನೂನು ಕ್ರಮ ಕೈಗೊಳ್ತೀವಿ. ಮೇಜರ್ಲಿ ನಮ್ಮ ಈ ಹೈವೇ ಮೇಲಾಗಿರ್ಬೋದು ಅಥವಾ ಯಾವುದಾದ್ರೂ ಬೇರೆ ರೋಡ್ಗಳಲ್ಲಾಗಿರ್ಬೋದು ಮಾಡ್ತಿದ್ದನ್ನು ಗಮನಕ್ಕೆ ನಮಗೆ ಯಾರು ತಂದರೆ ಅಥವಾ ನಮ್ಮ ಗಸ್ತಿನ ಪೊಲೀಸರ ಗಮನಕ್ಕೆ ಬಂದರೂ ಕೂಡ ಅವ್ರ ವಿರುದ್ಧ ನಾವು ಶಿಸ್ತು ಕ್ರಮನ ಅಥವಾ ಕಾನೂನು ಕ್ರಮನ ನಾವು ತಗೊಳ್ತೀವಿ.
ಸರ್, ಈಗ ನೈಟ್ ಪಾರ್ಟಿಗಳು ಮಾಡ್ತಾರೆ, ಬೆಳಗ್ಗೆ ಸಂದರ್ಭದಲ್ಲಿ ಪ್ರವಾಸಿ ತಾಣಗಳಿಗೆ ಹೋಗುವಂಥದ್ದು ಒಂದು ವಾಡಿಕೆ ಇರುತ್ತೆ. ಬಟ್ ಅಲ್ಲಿ ನಿರ್ಬಂಧ ಯಾಕೆ, ಏನು ಸರ್?
ಅಲ್ಲ, ಇದು ಮುಂಚೆಯಿಂದನೂ ಮಾಡ್ಕೊಂಡು ಬಂದಿರುವಂಥ ಪದ್ಧತಿ. ಪರ್ಟಿಕ್ಯುಲರ್ಲಿ ನೈಟ್ ಹೊತ್ತು ಪ್ರವಾಸಿ ತಾಣಗಳಲ್ಲಿ ಯಾರೂ ಜನರಲಿ ಬರೋದಿಲ್ಲ ನೈಟು. ಮತ್ತು ಆ ನೆಕ್ಸ್ಟ್ ದಿನ ಕೂಡ ಸ್ವಲ್ಪ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಾಗ ಅಲ್ಲಿ ಸ್ವಲ್ಪ ಏರುಪೇರು ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಈ ನಿರ್ಬಂಧನ ಮುಂಚೆಯಿಂದನೂ ಹಾಕ್ಕೊಳ್ತಾ ಬರ್ತಾ ಇದೆ ಇಲಾಖೆ. ಅದೇ ರೀತಿ ನಾವು ಅದನ್ನು ಎನ್ಶೂರ್ ಕೂಡ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಈಗ 31st ನೈಟಿಗೆ ಸರ್ ಎಲ್ಲಿವರೆಗೂ ಪರ್ಮಿಷನ್ ಕೊಟ್ಟಿದ್ದೀರಾ ಸರ್? ಟೈಮಿಂಗ್ಸ್ ಏನಾರು ಇದು ಮಾಡಿದ್ದೀರಾ?
ಅಲ್ಲ, ಆ ಥರ ನಾವು ಯಾವುದೂ ಪರ್ಮಿಷನ್ ಸ್ಪೆಸಿಫಿಕ್ಕಾಗಿ ಇಷ್ಟೇ ಡಿಸ್ಟಿಕಲ್ಲಿ ಕೊಟ್ಟಿಲ್ಲ ಇಷ್ಟು ಟೈಮ್ ಅಂತ. ಏನು ರೆಗ್ಯುಲರ್ ಟೈಮಿಂಗ್ಸ್ ಇದೆ ಈ ರೆಸ್ಟೋರೆಂಟ್ಸ್ಗೆ 10, 10:30ಗೆ ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ 11:30, ಅದು ಯಥಾ ಪ್ರಕಾರ ನಡೀತಾ ಅಷ್ಟೊತ್ತಿಗೆ ಅವರೆಲ್ಲ ಕ್ಲೋಸ್ ಮಾಡಬೇಕು, ನಾವು ಅದನ್ನು ಎನ್ಶೂರ್ ಮಾಡ್ತೀವಿ.
ಈ ಬ್ಯಾಂಗ್ಳೂರು ಮೈಸೂರುಗಳಲ್ಲಿ ಸರ್ ಈಗ ಒನ್ವರೆಗೂ ಪಬ್ಬು, ಬಾರು, ರೆಸ್ಟೋರೆಂಟ್ಗಳಿಗೆ ಆ ಥರ ಒಂದು ಕಾಲಮಿತಿಯನ್ನು ನಿಗದಿಪಡಿಸಿದ್ರೆ ಇಲ್ಲೇನಾರು ಆ ಥರ ಎಕ್ಸ್ಟೆಂಡ್ ಮಾಡಿರೋದು
ಇಲ್ಲ, ಯಾರೂ ಅಪ್ರೋಚು ಮಾಡಿಲ್ಲ, ಯಾವುದೇ ರೀತಿಯ ಅನುಮತಿನೂ ಆ ಥರ ನಾವು ಕೊಟ್ಟಿಲ್ಲ.
ಆಫ್ಟರ್ ಅದ್ರ ಮೇಲೆ ಏನಾದರೂ ಮಾಡಿದ್ರೆ ಆ ಥರದ್ದು ಏನಿರುತ್ತೆ ಸರ್?
ಏನು ಕಾನೂನಿನ ಅಡಿಯಲ್ಲಿ ಏನು ಕ್ರಮ ತಗೋಬೇಕೋ ಅದನ್ನು ನಾವು ತಗೋತೀವಿ.
ಸರ್, ಇದೊಂದು ಕ್ವಶನ್.